ವೃಶ್ಚಿಕ ರಾಶಿ. ಸೊ ನಿಮ್ಮ ಒಂದು ಫುಲ್ ಮೂನ್ ಎನರ್ಜೀಸ್ ಯಾವ ತರ ಇರಲಿದೆ ಅಂತ. ಓಕೆ, ಸೊ ವೃಶ್ಚಿಕ ರಾಶಿಯವ್ರಿಗೆ ನೋಡೋದಾದ್ರೆ ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಪ್ರಾಫಿಟ್ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಜಾಬ್ಗೋಸ್ಕರ ಹುಡುಕ್ತಾ ಇದ್ದೀರಾ ಅಥವಾ ಅಚಾನಕ್ ಆಗಿ ಒಂದು ಹಣಕಾಸಿನ ಒಂದು ಲಾಭ ಅಂತಕ್ಕಂಥದ್ದು ನಿಮ್ಗೆ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಯಾರೆಲ್ಲ ನನ್ಗೆ ಹಣ ಸ್ಟಕ್ ಆಗಿದೆ ಅಥವಾ ಹಣದಲ್ಲಿ ಏನಾದ್ರು ಕೊರತೆ ಆಗ್ತಿದೆ ಅಂತಕ್ಕಂಥದ್ದು ಏನಾದ್ರೂ ಇದ್ರೆ ಈ ಒಂದು ವಾರದಲ್ಲಿ ಅದು ಕ್ಲಿಯರ್ ಆಗ್ತಾ ಇದೆ. ಸೊ ಏನೇ ಬ್ಲಾಕೇಜಸ್ ಇದ್ರೂ ಅದು ಕ್ಲಿಯರ್ ಆಗ್ತಾ ಇದೆ ಅಂತ ಹೇಳ್ಬೋದು. ಅಂಡ್ ಯಾರೆಲ್ಲ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ತುಂಬಾ ಅತ್ಯುತ್ತಮವಾದ ಫಲವನ್ನ ನೋಡುವಂತಹ ಒಂದು ವಾರ. ಅಂಡ್ ನಿಮ್ಮ ಪಾರ್ಟ್ನರ್ ಇಂದ ಸಹ ನಿಮ್ಗೆ ತುಂಬಾ ಸಪೋರ್ಟ್ ಅಂತಕ್ಕಂಥದ್ದು ಸಿಗುತ್ತೆ. ಅಂಡ್ ನಿಮ್ಮ ಒಂದು ಪ್ರೀತಿ ಪಾತ್ರರು ಯಾರಿದ್ದಾರೆ, ಪ್ರೀತಿ ವಿಚಾರ ಅಂತ ನೋಡಿದಾಗ ಬಹಳ ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು ಕೇಳ್ತೀರಾ. ಸೊ ಯಾರೆಲ್ಲ ನೋ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ ಅಥವಾ ಬ್ಲಾಕ್ ಮಾಡಿದ್ದಾರೆ, ನನ್ನ ಜೊತೆ ಮಾತಾಡ್ತಿಲ್ಲ ಎಷ್ಟೋ ಜನ ಅನ್ನೋರ್ಗೆ ತುಂಬಾ ತುಂಬಾ ಗುಡ್ ನ್ಯೂಸ್ ಅಂತಕ್ಕಂಥದ್ದು ಇಲ್ಲಿ ವೇಟಿಂಗ್ ಅಲ್ಲಿ ಇದೆ. ಅಂಡ್ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಅಲ್ಲಿ ಯಾರೆಲ್ಲ ಇದ್ದೀರಾ, ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು ನಿಮ್ಮ ಪಾರ್ಟ್ನರ್ ಇಂದ ಕೇಳ್ಪಡ್ತೀರಾ ಅಂತಾನೆ ಹೇಳ್ಬೋದು. ಸೊ ಒಟ್ಟಾರೆ ಹೇಳ್ಬೇಕು ಅಂದ್ರೆ ತುಂಬಾನೇ ಒಂದು ಗುಡ್ ನ್ಯೂಸಸ್, ಅಬಂಡೆನ್ಸ್ ಅಂತಕ್ಕಂಥದ್ದು ನಿಮ್ಗೆ ವೆಯ್ಟ್ ಮಾಡ್ತಾ ಇದೆ ಈ ಒಂದು ಫುಲ್ ಮೂನ್ ಎನರ್ಜೀಸ್ ಅಲ್ಲಿ. ಒಳ್ಳೇದಾಗ್ಲಿ ವೃಶ್ಚಿಕ ರಾಶಿ.